Yes, finally Karthik Bigg Boss win ಆದ್ಮೇಲೆ ನಮ್ಮ ಮುರುಡೇಶ್ವರನ ಇಲ್ಲಿ ಕರ್ಸ್ಕೊಂಡ್ಬಿಟ್ಟಿದ್ದಾನೆ.
ಹೌದು, ನಿಜವಾಗ್ಲೂ ಚಿಕ್ಕ ವಯಸ್ಸಲ್ಲಿ ಬಂದಿದ್ದೀನಿ ಮುರುಡೇಶ್ವರಕ್ಕೆ. ಅದಾದ ನಂತರ ಈ ಒಂದು ಇವೆಂಟ್ಗೆ ಮುರುಡೇಶ್ವರಕ್ಕೆ ಬಂದಿರೋ ತುಂಬಾ ಖುಷಿ ಆಗ್ತಿದೆ. ಹಲೋ, ಎಲ್ಲರೂ ಹೇಗಿದ್ದೀರಾ?
ನೀವ್ ಇದೀರಾ ಅಂತ ಗೊತ್ತಾಗ್ತಾ ಇಲ್ಲ. ಎಲ್ಲ ಒಂದ್ಸರಿ ಮೊಬೈಲ್ ಟಾರ್ಚ್ ಆನ್ ಮಾಡಿ ತೋರಿಸಿ, ಅಲ್ಲೇ ಇದ್ದೀರಾ ಕಾಣಿಸುತ್ತೇನಾ? ಎಲ್ಲಾರು ಆನ್ ಮಾಡಿ ನೋಡೋಣ. ಓ ಹೋ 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 ಹೋ,
Wow, yes,
ಲೇಸರ್ ಎಲ್ಲ ಬಿಡ್ತಾ ಇದಾರೆ ನೋಡಿ ಅವರು.
ಓ ಮೈ ಗಾಡ್. ಕಾರ್ತಿಕ್, ಅವರೆಲ್ಲ ನಿಂಗೆ ಓಟ್ ಹಾಕಿರೋರು.
<laughs> wow, super. Thank you so much ಎಲ್ಲರಿಗೂ ವೋಟ್ ಮಾಡಿದ್ದಕ್ಕೆ ಅಂಡ್ ಸಪೋರ್ಟ್ ಮಾಡಿದ್ದಕ್ಕೆ. ಅಂಡ್ ಇವತ್ತು ನಿಮ್ಮ ಮುಂದೆ ನಿಂತಿದ್ದೀನಿ. ಅಂಡ್ ನಿಮ್ಮೆಲ್ಲರಿಗೋಸ್ಕರ ಒಂದು ಸ್ಪೆಷಲ್ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದೀನಿ ಇವತ್ತು. ಹೇಳಿದ್ದೀರಾ?
ಎಕ್ಸಾಕ್ಟ್ ಆಗಿ ಹೇಳಿಲ್ಲ, you can only tell ಏನು ಅಂತ ಹೇಳ್ಬಿಡ್ಬೋದು.
ಸೊ ಇನ್ ಸ್ವಲ್ಪ ಹೊತ್ತಲ್ಲೇ ಡೊಳ್ಳು ಕುಣಿತ ಮಾಡ್ತಾ ಇದ್ದೀನಿ.
ಇಲ್ಲಿ ಆಕ್ಚುಲಿ ಎಷ್ಟು ಜನ ನೋಡಿದೀರಾ ಡೊಳ್ಳು ಕುಣಿತನ? ಕೈ ಎತ್ತಿ. ಕಾರ್ತಿಕ್ ಮಾಡಿರುವಂತ ಡೊಳ್ಳು ಅನ್ನೋ ಸಿನಿಮಾನ ಎಷ್ಟು ಜನ ನೋಡಿದೀರಾ? ಕೈ ಎತ್ತಿ. ಪರವಾಗಿಲ್ಲ, ಅದನ್ನು ನೋಡಿದ್ದಾರೆ. ಆ ಸಿನಿಮಾದಲ್ಲಿ ನಿಜವಾಗ್ಲೂ ಕಲಿತು ನುಡಿಸಿದಂತ ಕಾರ್ತಿಕ್ ಇವತ್ತು ವೇದಿಕೆ ಮೇಲೆ ಮತ್ತೆ ಬಂದು ಡೊಳ್ಳು ಕುಣಿತದ ಪ್ರದರ್ಶನ ಮಾಡ್ತಾ ಇದ್ದಾರೆ. ಸೊ ನಿಜವಾಗ್ಲೂ ಈ ಒಂದು ಪ್ರಯತ್ನಕ್ಕೆ ಬರ್ಲಿ ಜೋರಾದ ಚಪ್ಪಾಳೆ. ಎಷ್ಟು ಜನ ಬಂದಿರಾ ನಿಮ್ ತಂಡ?
ನಾವೊಂದು ಡೊಳ್ಳು ನುಡ್ಸೋರಲ್ವಾ, 9 ಮೆಂಬರ್ಸ್ ಇದ್ದೀವಿ
9 ಜನ. ನಿಜವಾಗ್ಲೂ ಎಷ್ಟು ದಿನ ಕಲ್ತಿದ್ದಿದ್ದನ್ನ?
ಇವಾಗ ಇವತ್ತಿನ ಪರ್ಫಾರ್ಮೆನ್ಸ್.
ಅಲ್ಲಲ್ಲ, ಡೊಳ್ಳನ್ನ ಕಲ್ತಿದ್ದು ಎಷ್ಟು ದಿನ ತಗೊಂಡಿದ್ದು?
ನಾನು ಒಂದು 20 ಡೇಸ್ ಒಳಗಡೆ ಕಲ್ತಿದ್ದೆ ಸಿನಿಮಾಗೋಸ್ಕರ. ಅದಾದ ನಂತರ ಸಿನಿಮಾದಲ್ಲಿ ನುಡ್ಸಿದ್ದು. ಅದು ಬಿಟ್ರೆ ಇವತ್ತು ಪರ್ಫಾರ್ಮ್ ಮಾಡೋದಕ್ಕೆ ನಿನ್ನೆ ಒಂದೇ ದಿನ ಪ್ರಾಕ್ಟೀಸ್ ಮಾಡ್ಕೊ ಬಂದಿದ್ದೀನಿ.
ಅದ್ಭುತ. ಬಟ್ ನಮ್ಮ ಶಿವರಾತ್ರಿಗೆ ನಮ್ಮ ಇಡೀ ಮುರುಡೇಶ್ವರದ ಜನ ಕಾಯ್ತಾ ಇದ್ದಾರೆ. Wish you all the best. So ನಿಮ್ಮ Bigg Boss fans ಏನ್ ಹೇಳಕ್ ಇಷ್ಟಪಡ್ತೀವಿ ಕಾರ್ತಿಕ್?
Thank you, thank you.
ಹೇಳಮ್ಮ, ಜೋರಾಗಿ ಹೇಳಮ್ಮ ಒಂಚೂರು, ಇನ್ನೂ ಸ್ವಲ್ಪ ಜೋರಾಗಿ.
ಅಲ್ಲ, ನನಗೆ ಆಕ್ಚುಲಿ ಮಾತೇ ಬರ್ತಿಲ್ಲ ಇವರೆಲ್ಲರ ಪ್ರೀತಿ ನೋಡಿ. ಮನೆ ಮನೆ. ಸೊ ಎಲ್ಲರಿಗೂ thank you so much. ತುಂಬಾ ಪ್ರೀತಿ ಕೊಟ್ಟಿದ್ದೀರಾ, ಇದೇ ರೀತಿ ಪ್ರೀತಿ ಕೊಡ್ತಾ ಇರಿ. ಮುಂದೆ ನಮ್ಮ ಸಿನಿಮಾಗಳ ಮೂಲಕ ನಿಮಗೆ ಇನ್ನೂ ಒಳ್ಳೆ ಒಳ್ಳೆ ಕಾಂಟೆಂಟ್ ಕೊಡ್ತೀನಿ. ನಾನು ಒಬ್ಬ ಒಳ್ಳೆ, ನೀವೆಲ್ಲ ಏನ್ ಪ್ರೀತಿಸ್ತಾ ಇದ್ದೀರಾ ಅದೇ ರೀತಿ ಕಾಂಟೆಂಟ್ ಕೊಟ್ಕೊಂಡು ಸಿನಿಮಾ ಮಾಡ್ತೀನಿ. ದಯವಿಟ್ಟು ಇದೇ ರೀತಿ ಮುಂದೆನೂ ಕೂಡ ಸಪೋರ್ಟ್ ಮಾಡ್ತಾ ಇರಿ.
ಕಾರ್ತಿಕ್ ಅವ್ರಿಗೆ ನಂದೊಂದು ಕ್ವಶನ್ ಇದೆ,
ಸೊ ಒಂದ್ ನಿಮಿಷ.
ಕೇಳ್ಬೋದಾ? ಮಾತಾಡ್ಬಿಡಿ.
ಎಲ್ಲದಕ್ಕಿಂತ ಹೆಚ್ಚಾಗಿ Mankal Vaidya sir, thank you so much ಒಂದು ಅವಕಾಶ ಕೊಟ್ಟಿದ್ದಕ್ಕೆ, ಈ ಒಂದು ವೇದಿಕೆಯಲ್ಲಿ ಬಂದು ಮಾತಾಡೋದಕ್ಕೆ. ಜೊತೆಗೆ ಡೊಳ್ಳು ಕುಣಿತನ ಪರ್ಫಾರ್ಮ್ ಮಾಡೋದಕ್ಕೆ. ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಮ್ಮ ಸಿನಿಮಾದಲ್ಲೂ ಕೂಡ ಹೇಳಿದ್ದೀವಿ, ಏನಂತಂದ್ರೆ ನಮ್ಮ ಕಲೆನ ಯಾವತ್ತೂ ನಾವು ಮರಿಬಾರ್ದು. ಯಾವಾಗ್ಲೂ ಯಾವಾಗ್ಲೂ ಒಂದ್ಸರಿ ಮೆಲ್ಕು ಹಾಕ್ತಾ ಇರಬೇಕು, ಅದನ್ನ ಉಳಿಸ್ಬೇಕು, ಜೊತೆಗೆ ಬೆಳೆಸ್ಬೇಕು ಅನ್ನೋದು ಯಾವಾಗ್ಲೂ ಹೇಳ್ತಿರ್ತೀವಿ. ಸೊ ಮೊದಲನೇ ಬಾರಿಗೆ ನನಗೆ ಅಂದ್ರೆ ಈ ರೀತಿ ಒಂದು ಲೈವ್ ಕಾನ್ಸರ್ಟ್ ಅಲ್ಲಿ ಡೊಳ್ಳುನ ಪರ್ಫಾರ್ಮ್ ಮಾಡೋದಕ್ಕೆ ಅವಕಾಶ ಸಿಕ್ಕಿದ್ದು. ಸಿನಿಮಾದಲ್ಲಿ ನಾವು ಪರ್ಫಾರ್ಮ್ ಮಾಡ್ತಾ ಇದ್ವಿ, ಮಧ್ಯ ಮಧ್ಯ ಟೇಕ್ಸ್ ಇತ್ತು, ಕಟ್ಸ್ ಇತ್ತು, but at a stretch perform ಮಾಡ್ತಿರೋದು ಇದೇ ಫಸ್ಟು. ಸೊ ಈ ಒಂದು ಅವಕಾಶ ಕಲ್ಪಿಸ್ಕೊಟ್ಟಿದ್ದಕ್ಕೆ thank you so much sir. And ಖುಷಿ ಆಗ್ತಿದೆ ಇಷ್ಟು ಜನನ ನೋಡಿ. You are asking something?
ಗೊತ್ತಾಗ್ತಾ ಇದೆ. Actually ನಾನು ಕಾರ್ತಿಕ್ ಅವ್ರಿಗೆ ಏನೋ ಕೇಳ್ಬೇಕಾಯ್ತು. ಕಾರ್ತಿಕ್ ಅವ್ರೆ, ಗೆದ್ದಿದ್ದ ದುಡ್ಡನ್ನ ಏನ್ ಮಾಡಿದ್ರಿ?
Yeah.
ಗೆದ್ದಿದ್ದ ದುಡ್ಡನ್ನ ಏನ್ ಮಾಡಿದ್ರಿ?
ಒಂದ್ ನಿಮಿಷ, ಒಂದ್ ನಿಮಿಷ. ಅಲ್ಲ, ಓ ಅಂತಾರವ್ರಿಗೆಲ್ಲ ಒಂದು ವಿಷಯ ಹೇಳ್ತೀನಿ, ಫಸ್ಟ್ ದುಡ್ಡು ಬರ್ಲಿ.
ದುಡ್ಡು ಅಂದ್ರೆ ವಾ ಅನ್ಬಿಡ್ತಾರೆ ಅಲ್ಲ
ಆಕ್ಚುಲಿ ನಂದು ಅದೇ ಪ್ರಶ್ನೆ, ಏನ್ ಮಾಡ್ದೆ ಮಾ ದುಡ್ಡಲ್ಲಿ?
ಮಚ್ಚ.
ಅದೇ ಏನ್ ಮಾಡ್ದೆ?
ಇನ್ನ ಬರ್ತಾ ಇದೆ, ಬರ್ತಾ ಇದೆ, ದಾರಿಯಲ್ಲಿದೆ. ಬಂದಾಗ ಹೇಳ್ತೀನಿ ಏನ್ ಮಾಡಿದೆ ಅಂತ.
ಹೌದಾ? ಆಗ್ಲಿ,
ಅಲ್ಲ, ಮದ್ವೆ ಮಾಡ್ಕೋಬೇಕು ಅನ್ಕೊಂಡಿದೀರಾ ಅಥವಾ ಮನೆ ಕಟ್ಟಬೇಕು ಅನ್ಕೊಂಡಿದೀರಾ?
ಇಲ್ಲ ಇಲ್ಲ, ಮನೆ ಮನೆ ನಾನು ಬಿಗ್ ಬಾಸ್ ಅಲ್ಲೇ ಹೇಳಿದೀನಿ ಮನೆ ಕಟ್ಬೇಕು ಅಂತ. ಸೊ ಅದೇ.
ಒಂದ್ ನಿಮಿಷ. ಮದುವೆಗೆ ಯಾರಾದ್ರು 50 ಲಕ್ಷ ಖರ್ಚು ಮಾಡ್ತಾರ? ಸುಮ್ನೆ ಹಿಂಗೆ ಮುರುಡೇಶ್ವರ ಹತ್ರ ಟೆಂಪಲ್ ಎದುರುಗಡೆ ನಿಂತು ಶಿವಾರ್ಪಣ ಮಸ್ಕೊಂಡ್ಬಿಟ್ಟು ಹೋಗ್ಬಿಡೋದು.
ಅಷ್ಟೇ.
ಅದಕ್ಕೆ ಯಾರಲ್ಲ ಅಷ್ಟೆಲ್ಲ ಖರ್ಚು ಮಾಡ್ತಾರ? ಏನೋ ನಮ್ ಸಚಿವರು ಒಂದ್ ಸ್ವಲ್ಪ ದೊಡ್ಡ ಮನ್ಸ್ ಮಾಡಿ, ಇಲ್ಲ ಪರವಾಗಿಲ್ಲ ಇನ್ನೊಂದಾಗಿ ನಾನ್ ನಿಂತು ಮಾಡ್ತೀನಿ ಅಂದ್ರೆ ಆಗ್ಬೋದಪ್ಪ. ಏನ್ ಸರ್, ಒಂದೇ ಸಾಕ ಸರ್?
ಒಂದೇ.
ನಿನಗೆ ಹೇಳಿದ್ದು, ನನಗೆ ಒಂದೇ ತಡ್ಕೊಳಕ್ ಆಗ್ತಿಲ್ಲ.
ನನಗೇನೆ.
ಈಶ್ವರ ಕಾಪಾಡಪ್ಪ, ಹೆಂಗಸ್ರಿಗೆ ಒಳ್ಳೆ ಬುದ್ಧಿ ಕೊಡಪ್ಪ ಈಶ್ವರ ದೇವ್ರೇ ಕಾಪಾಡಪ್ಪ. ಓಕೆ, ಒಟ್ಟಿನಲ್ಲಿ ಇನ್ನು ಕೆಲವೇ ನಿಮಿಷದಲ್ಲಿ ಕಾರ್ತಿಕ್ ಬರ್ತಾರೆ. ಅಲ್ಲಿವರೆಗೂ ಪ್ಲೀಸ್ ನಿಮ್ಮ ಅಭ್ಯಾಸ ಮುಂದುವರ್ಸ್ಕೊಳ್ಳಿ.
Yes,
ಬನ್ನಿ ಇನ್ನೊಂದ್ಸರಿ ಜೋರಾದ ಚಪ್ಪಾಳೆ ಕಾರ್ತಿಕ್ಗೆ.
thank you, love you all, love you, love you.
Thank you Karthik ಅವರೇ. ಮತ್ತೊಮ್ಮೆ ಬರ್ತಾರೆ ಕಾರ್ತಿಕ್ ಅವರು. ಸೊ ಅದಕ್ಕೂ ಮುಂಚೆ ಈಗ ನಮ್ಮ ಕಾರ್ತಿಕ್ ಅವ್ರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ ಒಂದ್ಸತಿ come on, make some noise, ಜೋರಾಗಿ ಸೌಂಡ್ ಮಾಡ್ಬೇಕು ಕಾರ್ತಿಕ್ಗೆ.